ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ಹೇಳಿ.
TATA Indica V two ಗಾಡಿ?
ಹಾಂ ಸರ್, ರೆಡಿ ಇದೆ.
ಮಾಡಲ್ ಎಷ್ಟು?
ಏನು ಸರ್?
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಸರ್ ಹದಿನೈದು ಸರ್ ಅದು.
Owner?
Owner third owner sir.
Documents running ಐತನ?
ಎಲ್ಲ ಡಾಕ್ಯುಮೆಂಟ್ ಒಂದು ಸಿಕ್ಸ್ ಮಂತ್ ಸರ್ ಡ್ಯೂ ಆಗಿ.
ಹಾಂ ಹಾಂ ಟ್ಯಾಕ್ಸ್
ಹಂಗೆ ಕೊಟ್ರೆ ಹಂಗೆ ಸರ್, ಹಂಗಂದ್ರೆ ಹಂಗೆ ಮಾತಾಡೋಣ ಸರ್, ಇಲ್ಲಾಂದ್ರೆ ಡಾಕ್ಯುಮೆಂಟ್ ರನ್ನಿಂಗ್ ಅಂದ್ರೆ ರನ್ನಿಂಗ್ ಇವಾಗ ಮಾತಾಡೋಣ.
ಇನ್ಶೂರೆನ್ಸ್, ಎಫ್ ಸಿ, ಟ್ಯಾಕ್ಸ್ ಎಲ್ಲ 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 ಲ್ಯಾಪ್ಸ್ ಇದೆಯಾ?
ಎಲ್ಲ ಲ್ಯಾಪ್ಸ್ ಇದೆ ಸರ್. ಒಂದು ಆರು ತಿಂಗಳಾಯ್ತು ಸರ್ ಇವಾಗ.
ಹಾಂ ಹಾಂ ರನ್ನಿಂಗ್ ಗಾಡಿ ಗಾಡಿ
ಹಾಂ ಸರ್.
ರನ್ನಿಂಗ್ ಗಾಡಿ ಓಡಿರೋದು?
ರನ್ನಿಂಗ್ ಚೆನ್ನಾಗಿದೆ ಸರ್.
ಎಷ್ಟು ಓಡಿದೆ ಅಂತ?
ರನ್ನಿಂಗ್ ಒಂದು ಅರವತ್ತಿದೆ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ sir, okay sir.
Interior features ಎಲ್ಲ ಗಾಡಿದು?
ಏನು ಅರ್ಥ ಆಗಲ್ಲ ಸರ್, ಏನು sir?
Four into four steering system?
ಇಲ್ಲ ಸರ್, ಸಿಸ್ಟಮ್ ಇದೆ ಸರ್.
ಹಾಂ
Power power window sir, normal sir ಅದು.
ಹಾಂ
ಆ, ಎಲ್ಲ ಟೈರ್ ಗೀರ್ ಎಲ್ಲ ಓಕೆ ಇದೆ ಸರ್. ಟೈರ್ ಒಂದು ಸೆವೆಂಟಿ ಪರ್ಸೆಂಟ್ ಇದೆ, ಸೆವೆಂಟಿ ಫೈವ್ ಪರ್ಸೆಂಟ್ ಇದೆ ಸರ್ ಟೈರ್.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜ್ ಟ್ವೆಂಟಿ ಟೂ ಐತೆ ನೋಡಿ ಸರ್ ಅದು.
Twenty two?
ಹಾಂ ಸರ್.
ಡೆಂಟು ಕ್ರಚಸ್ ಏನಿಲ್ಲ ಅಲ್ಲ?
ಡೆಂಟು ಕ್ರಾಚಸ್ ಏನಿಲ್ಲ ಸರ್. ಶೋರೂಮ್ ಪೇಂಟಿಂಗೇ ಸರ್ ಅದು.
ಹಾಂ ಹಾಂ
ಸಿಲ್ವರ್ ಕಲರ್ ಸರ್ ಅದು.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಲೊಕೇಶನ್ ಸರ್ ಕುಷ್ಟಗಿ ನಿಯರ್ ನೋಡಿ ಸರ್.
ಕುಷ್ಟಗಿ ನಿಯರ್?
ಹಾಂ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿ ಸರ್ ಒನ್ ಲ್ಯಾಕ್ ಹೇಳ್ತೀವಿ ಸರ್.
ಹಾಂ
ಹೆಚ್ಚು ಕಡಿಮೆ ಬಂದ್ರೆ ಬಿಡ್ತೀವಿ ಸರ್ ಒಳಗೆ ಆದ್ರೆ.
ಡಾಕ್ಯುಮೆಂಟ್ಸ್ ಮಾಡಿಸ್ಕೊಡ್ತೀರಾ ಇದು ಒಂದು ಲಕ್ಷಕ್ಕೆ?
ಒಂದು ಲಕ್ಷಕ್ಕೆ ಅಂದ್ರೆ ಸರ್, ಡಾಕ್ಯುಮೆಂಟ್ ಅವರೇ ರನ್ನಿಂಗ್ ಮಾಡ್ಕೊಂಬಂತ ಹೇಳಿ ಸರ್, ಒಂದು ಲಕ್ಷ ಒಳಗೆ ಕೊಟ್ಟು ನಮಗೆ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಸರ್ ಒಂದು ತೊಂಬತ್ತು ಕೊಟ್ಬಿಡಿ ಅಂತ ಹೇಳಿ ಸರ್, ಡಾಕ್ಯುಮೆಂಟ್ ಅವರೇ ರನ್ನಿಂಗ್ ಮಾಡ್ತಾರೆ.
ತೊಂಬತ್ತು ಸಾವಿರ?
ಹಾಂ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ sir, okay sir.
Thank you.
Okay sir.